Hello all, welcome to Quality Pillar channel. ಇಂದು ನಾವು ಮೂರು ಮೂಲಭೂತ ಜಪಾನಿ ಪದಗಳನ್ನು ಅನ್ವೇಷಿಸುತ್ತೇವೆ: muda, mura ಮತ್ತು muri. Muda ಎಂದರೇನು? ಮೊದಲಿಗೆ ನಾವು ಮುಡಾವನ್ನು ಹೊಂದಿದ್ದೇವೆ. ಇದು ಇಂಗ್ಲಿಷ್ನಲ್ಲಿ ತ್ಯಾಜ್ಯ ಎಂದು ಅನುವಾದಿಸುತ್ತದೆ. ನೇರ ಉತ್ಪಾದನೆಯಲ್ಲಿ ಅಂತಿಮ ಉತ್ಪನ್ನ ಅಥವಾ ಸೇವೆಗೆ ಮೌಲ್ಯವನ್ನು ಸೇರಿಸದೆಯೇ ಸಂಪನ್ಮೂಲಗಳನ್ನು ಸೇವಿಸುವ ಯಾವುದೇ ಚಟುವಟಿಕೆಯನ್ನು muda ಸೂಚಿಸುತ್ತದೆ. ಮುಡಾದ ಉದಾಹರಣೆಗಳಲ್ಲಿ ಅಧಿಕ ಉತ್ಪಾದನೆ, ಕಾಯುವಿಕೆ, ಅನಗತ್ಯ ಸಾಗಣೆ, ಹೆಚ್ಚುವರಿ ದಾಸ್ತಾನು, ಚಲನೆ, ದೋಷಗಳು ಮತ್ತು ಕಡಿಮೆ ಬಳಕೆಯಾಗದ ಪ್ರತಿಭೆ ಸೇರಿವೆ. ಮುರಾ ಎಂದರೇನು? ಮುಂದೆ ನಾವು ಮುರಾವನ್ನು ಹೊಂದಿದ್ದೇವೆ, ಅಂದರೆ ಅಸಮಾನತೆ ಅಥವಾ ಅವ್ಯತ್ಯಯ. ಮುರಾ ಕೆಲಸದ ಹರಿವು, ಉತ್ಪಾದನೆ ಅಥವಾ ಬೇಡಿಕೆಯಲ್ಲಿನ ಅಕ್ರಮಗಳು ಅಥವಾ ಅಸಂಗತತೆಯನ್ನು ಎತ್ತಿ ತೋರಿಸುತ್ತದೆ. ಈ ವ್ಯತ್ಯಾಸಗಳು ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಅಸಮರ್ಥತೆಗಳು, ಅಡಚಣೆಗಳು ಮತ್ತು ಅಡ್ಡಿಗಳಿಗೆ ಕಾರಣವಾಗಬಹುದು. ಮುರಾವನ್ನು ಕಡಿಮೆ ಮಾಡುವ ಮೂಲಕ ಸಂಸ್ಥೆಗಳು ಸುಗಮ ಕಾರ್ಯಾಚರಣೆಗಳನ್ನು ಸಾಧಿಸಬಹುದು ಮತ್ತು ಗ್ರಾಹಕರ ಬೇಡಿಕೆಯನ್ನು ಉತ್ತಮವಾಗಿ ಪೂರೈಸಬಹುದು. Muri ಎಂದರೇನು? ಕೊನೆಯದಾಗಿ ನಾವು ಮುರಿಯನ್ನು ಹೊಂದಿದ್ದೇವೆ. ಇದನ್ನು ಹೆಚ್ಚು ಹೊರೆಯ ಅಥವಾ ಸ್ಟ್ರೈನ್ ಎಂದು ಅನುವಾದಿಸಲಾಗುತ್ತದೆ. ಜನರು, ಉಪಕರಣಗಳು ಅಥವಾ ಅವರ ಸಾಮರ್ಥ್ಯಕ್ಕಿಂತ ಹೆಚ್ಚಿನ ಪ್ರಕ್ರಿಯೆಗಳ ಮೇಲೆ ಅತಿಯಾದ ಒತ್ತಡ ಅಥವಾ ಕೆಲಸದ ಹೊರೆ ಹೇರಿದಾಗ muri ಸಂಭವಿಸುತ್ತದೆ. ಇದು ಆಯಾಸ, ದೋಷಗಳು, ಸ್ಥಗಿತಗಳು ಮತ್ತು ಗುಣಮಟ್ಟ ಕಡಿಮೆಯಾಗಲು ಕಾರಣವಾಗಬಹುದು. ಸುಸ್ಥಿರ, ದಕ್ಷತಾಶಾಸ್ತ್ರದ ಕೆಲಸದ ವಾತಾವರಣವನ್ನು ಸೃಷ್ಟಿಸಲು ಮತ್ತು ದೀರ್ಘಾವಧಿಯ ಯಶಸ್ಸನ್ನು ಖಚಿತಪಡಿಸಿಕೊಳ್ಳಲು ಮುರಿಯನ್ನು ಗುರುತಿಸುವುದು ಮತ್ತು ಕಡಿಮೆ ಮಾಡುವುದು ಅತ್ಯಗತ್ಯ. ತೀರ್ಮಾನ ಮತ್ತು ಅಲ್ಲಿ ನೀವು ಅದನ್ನು ಹೊಂದಿದ್ದೀರಿ. ಲೀನ್ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ muda, mura ಮತ್ತು ಮುರಿಯ ಸಂಕ್ಷಿಪ್ತ ಅವಲೋಕನ. ಈ ಪರಿಕಲ್ಪನೆಗಳನ್ನು ಅರ್ಥಮಾಡಿಕೊಳ್ಳುವ ಮತ್ತು ಪರಿಹರಿಸುವ ಮೂಲಕ ಸಂಸ್ಥೆಗಳು ತಮ್ಮ ಕಾರ್ಯಾಚರಣೆಗಳನ್ನು ಸುಗಮಗೊಳಿಸಬಹುದು, ದಕ್ಷತೆಯನ್ನು ಸುಧಾರಿಸಬಹುದು ಮತ್ತು ಗ್ರಾಹಕರಿಗೆ ಹೆಚ್ಚಿನ ಮೌಲ್ಯವನ್ನು ತಲುಪಿಸಬಹುದು. Thanks for watching.